ಇಪ್ಪತ್ನಾಲ್ಕರ ಕೃಷಿ ಮೇಳ ಅಂತ ಹೆಸರು ಸರ್ ಇದ್ರದ್ದು?
ಏಕಲವ್ಯ.
ಹಾ, ಎಲ್ಲಿದು?
ತುರುವೇಕೆರೆ ತಾಲೂಕು ಮಸಾಲಾ ಜಯರಾಮಣ್ಣವರು ಎಮ್ ಎಲ್ ಎ ಶಾಸಕರು.
ಹಾ, ಏನ್ ವಿಶೇಷ ಇದ್ರದ್ದು?
ಅಣ್ಣ, ಇದು ಉದ್ದ ಪನ್ನ ಗಾತ್ರ, ಅದು ಒಂದು ಒಂದು ಚೂರು ಇದು ಗಂಧ ಗಂದೊಟ್ಟಿಗೆ ಇಲ್ಲ.
ಹಾ,
ಇದು ಒಂದು ಚೂರು ಗಂದೊಟ್ಟಿಗೆ ಇಲ್ಲ.
ಇದು ಎತ್ತು, ಇದು ಹಾ
ಎತ್ತಲ್ಲ, ಬೀದ್ದೋರಿ. ಹ್ಮ್, ಬೀಜದೋರಿ ಹಸಿಂಗ್ ಕ್ರಾಸಿಂಗಿಗೆ ಹಸುಗಳಿಗೆ ಈಟು ಕ್ರಾಸಿಂಗ್ ಡೈರೆಕ್ಟು ಡೈರೆಕ್ಟ್ ಬಿಡ್ತೀವಿ.
ಹಾ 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 ಯಾವ ಹಸುಗಳಿಗೆ ಅಂತ ಹೇಳಿ?
ಹಳ್ಳಿ ಕಾರ್.
ಹಳ್ಳಿಕಾರಿಗೆ. ಸೊ ಅದಕ್ಕೆ ಹುಟ್ಟಿರುವಂಥದ್ದು. ಎಷ್ಟು ವಯಸ್ಸಿದೆ ಇದಕ್ಕೆ?
ಇದಕ್ಕೆ ನಾಲ್ಕೂವರೆ ವರ್ಷ.
ನೀವೇನೋ ತೋರಿಸಿದ್ರಲ್ಲ, ಏನದು?
ಇದು ಬೇರೆಯವಕ್ಕೆ, ಇದು ಇಳೆ ಬೀಳುತ್ತೆ. ಇದು ಒಂದು ಚೂರು ಏನು ಇಲ್ಲ.
ಹಾ
ಇದು ನೋಡಿ, ಇದು ಹೆಂಗಿದೆ,
ಹಾ
ಜಿಂಕೆ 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 ಇದ್ದಂಗೆ.
ಹಲ್ಲಿನ ವಿಶೇಷ ಏನು?
ಅಲ್ಲೂ ಕಡೆ ಅಣ್ಣ.
ಅಲ್ಲ ಅಲ್ಲ ಅಣ್ಣ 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 ಒಂದೇ ಒಂದ್ ನಿಮಿಷ ಒಂದ್ ನಿಮಿಷ.
ಅಣ್ಣ ಹೊರಗಡೆ ಬಿಡಲ್ಲ ಇದ್ರ ಮೇಯಕ್ಕೆ. ಕಟ್ಟಿ ತಲೆ ಕಟ್ಟಿ ಮೇವು ತಿಂದು ತಿಂದು ಅದೇ. ಏಯ್, ಆ ಕಡೆಗೆ ಬರ ನೀನು.
ಈಗ
ಆ ಅದಕ್ಕೆ
ಹೋಗಿ ಹೋಗಿ. ಹಾ, ಹಲ್ಲು ಇದರದ್ದು ಏನು ಹಲ್ಲು ವಿಶೇಷ? ಹಲ್
ಅಲ್ಲೂ ಕಡೆ ಅಲ್ಲ ಅಣ್ಣ,
ಹಾ ಅಂದ್ರೆ ಇದರ
ವಿಶೇಷ ಏನಿಲ್ಲ. ಇದು ಚರ್ಮ ಬಳಿ ಬಂದಿದಾವಲ್ಲ, ಯಾಕೆ ಈ ತರ ಮೇಕ್ ಬಂದಿದಾವೆ ಅಂತಾರೆ. ಅದು ಮೇಯಲ್ಲ ಒಳಗಡೆ, ಕಟ್ ಕಟ್ಟಿ ತಲೆ ಕಟ್ಟಿ ಮೇಸದು. ಹಾ,
ವಯಸ್ಸೆಷ್ಟು ಇದಕ್ಕೆ? ಇದು
ಕಟ್ಟಿದ್ರ ನೆಲ ಕಟ್ಟಲ್ಲ ಅಣ್ಣ, ಬರೇ ಗೊಂತಲ್ಲಿ. ಈಗ ಐದ್ ಜನ ಮಕ್ಳು ಹುಡ್ತಾರಣ್ಣ, ಒಬ್ಬಂದ್ ಹಂಗೆ ಒಬ್ಬಂದ್ ಹಿಂಗೆ ಅಂದ್ರೆ ಏನಂತ ಹೇಳೋಣ ನಾನು
ಇದಕ್ಕೆ ಒಟ್ಟು ಆಯಸ್ಸು ಎಷ್ಟಿರುತ್ತೆ?
ಇದಕ್ಕೆ? ಅಣ್ಣ ಆಯಸ್ಸು ನಾವು ಕಂಡಿಲ್ಲ, ಇಪ್ಪತ್ತು ವರ್ಷ ಒಂದ್ ದನಿಗೆ ಅಂತಾರೆ.
ಸೊ ಇದನ್ನ ಮಾರ್ಲಿಕ್ಕೆ ತಂದಿದ್ದೀರಾ ಅಥವಾ ಯಾಕೆ?
ಇದು ಕ್ರಾಸಿಂಗ್ ಡೈರೆಕ್ಟ್ ಹಸಿಗೆ ಅಣ್ಣ, ಮಾರಾಟಕ್ಕಲ್ಲ.
ಎಷ್ಟು ರೇಟ್ ಇದಕ್ಕೆ?
ಇದಕ್ಕೆ ಫ್ರೀ ಅಣ್ಣ, ನಮ್ಮ ಜನಮಣ್ಣವರು ಫ್ರೀ ಬಿಡ್ತಾ ಇದ್ದಾರೆ.
ಹಾ, ಅದ್ರ ಬೆಲೆ ಏನೋ ಇಪ್ಪತ್ತಾರು ಲಕ್ಷ ಅಂತ ಹೇಳಿದ್ರೆ ಅದಕ್ಕೆ ಕೇಳಿದ್ದಾನ.
ಈ ಇಡೀ ಕರ್ನಾಟಕದಲ್ಲೇ ಈ ಉದ್ದ ಪನ್ನ ಗಾತ್ರ ಎತ್ತರ ಯಾವ ಇಲ್ಲ ಅಣ್ಣ. ಏಳುವರೆ ಅಡಿ ಉದ್ದ ಇದೆ, ಏಳುವರೆ ಅಡಿ ಉದ್ದ ಏಕಲವ್ಯ.
ಇದು ಏಕಲವ್ಯ ಅಲ್ಲ, ಇದು ಒಂದು ಬಿಟ್ಟರೆ ಬೇರೆ ಯಾವುದು ಇಷ್ಟು ಹೈಟ್ ಇಲ್ಲ.
ಇಷ್ಟು ಹೈಟ್ ಯಾವ ಇಲ್ರ, ಇದಾವೆ ಓರಿ. ಈ ಹೈಟು ಉದ್ದ ಪನ್ನ ಗಾತ್ರ ತುರುವೇಕೆರೆ
ಹಾ, ಇದು ಏಳುವರೆ ಅಡಿ ಎತ್ತರ.
ಏಳುವರೆ ಅಡಿ
ಸಾಕುವುದು ನಾವು ಕೇವಲ ಒಂದು ಇದು ಫ್ಯಾಷನ್ ಅಷ್ಟೇ.
ಅಷ್ಟೇ ಸರ್.
ಹಾ, ಯಾವುದೇ ಕೆಲಸಕ್ಕೆ ಕಾರ್ಯಕ್ಕೆ ಏನಲ್ಲ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಹಾ, ಇದು ಒಂದು ಹವ್ಯಾಸ, ಇದೊಂದು ಹವ್ಯಾಸ ಸಾಕುದು ಹವ್ಯಾಸ.
ಆ ಹೌದು, ಹಳ್ಳಿ ಕಾರು ತಳಿ ಬೆಳಿಲಿನ ಉದ್ದೇಶಕ್ಕೆ ಇದನ್ನ ಮಡಗಿರೋದು ಸರ್. ನಮ್ಮ ತುರುವೇಕೆರೆ ತಾಲೂಕಲ್ಲಿ ಬೆಳಿಲಿ ಅಂತ ನಮ್ಮ ಮಸಾಲಾ ಜಯರಾಮಣ್ಣವ್ರು ತಂದಿರೋದು.
ಸೊ ಇದ್ರ ಬೆಲೆ ಇಪ್ಪತ್ತಾರು ಲಕ್ಷ ಆಗುತ್ತೆ.
ಇಪ್ಪತ್ತಾರು ಲಕ್ಷ.
ಇದು ಎರಡು ಇದಾವಲ್ಲ,
ಇವು ಗೇಮೆ ಶೋ ಓರಿ ಬೀಜ ಹೊಡೆದಿದ್ದೇವೆ, ಇವು ಹತ್ತು ಲಕ್ಷ.
ಏನಿದು ಬೀಜ ಒಡೆದಿದಾವೆ ಅಂದ್ರೆ ಏನು? ಸಾಮಾನ್ಯ ಜನರಿಗೆ ಅರ್ಥ ಆಗುದಿಲ್ಲ, ಅದಕ್ಕೆ ಕೇಳೋದು ನಾನು, ನಿಮ್ಮ ರೈತರಿಗೆ ಅರ್ಥ ಆಗುತ್ತೆ.
ಹೌದು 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 ಸರ್, ಬೀಜ ಹಸಿನ ತಡೆಯೋಣ,
ಇರ್ರಿ ಒಂದ್ ನಿಮಿಷ ರೇ, ಇರ್ರಿ ಆಯ್ತು,
ಹೊಡೆದಿದ್ದೇವೆ ಸರ್, ಹೇಳ್ತಾ ಇದೀನ ಅಣ್ಣ.
ಸುಮ್ನೆ ಇರಿ ಸರ್, ನೀವ್ ಯಾಕೆ ಅಡ್ಡ ಅಡ್ಡ ಬರ್ತೀರಾ? ಅಯ್ಯೋ
ಬೀಜ ಹೊಡೆದಿದ್ದೇವೆ ಅಣ್ಣ. ಹಸಿನ ಮೇಲೆ ಇದು ಇದು ಹೆಂಗ್ ಹತ್ತುತ್ತೋ ಹತ್ತಕ್ಕೆ ಇದು ಮಾಡ್ತವೆ. ಈ ಬೀಜ ಹೊಡೆದ್ರೆ ಇದು ಪವರ್ ಇದಕ್ಕಿರಲ್ಲ, ಗೊತ್ತಾಯ್ತಾ?
ಹ್ಮ್
ಒಂದು ಶೋಕಿಗೆ ಎತ್ತು ಇವು.
ಸ್ಥಾನ ಇಲ್ಲ. ಹಾ ಹಾ ಆಮೇಲೆ ಇದ್ರದ್ದು ಇದಾಗತ್ತೆ,
ಹೌದು, ಇದಾಗತ್ತೆ. ಬೀಜ ಹೊಡೆದಿಲ್ಲ, ಇದು
ಅದು ನ್ಯಾಚುರಲ್ ಆಗಿ ಹೊಡೆಯುತ್ತಾ ಅಥವಾ ಹೇಗಿದ್ರ ಕತೆ? ಇದು ನ್ಯಾಚುರಲ್ ಆಗಿ.
ನ್ಯಾಚುರಲ್ಲೇ, ನ್ಯಾಚುರಲ್ ನ್ಯಾಚುರಲ್.
ಹಾ ಹಾ ಹಾ.
ಸರ್, ಫರ್ಮ್ ಯೂಸ್ ಮಾಡ್ತಾರಾ, ಡೈರೆಕ್ಟ್ ಬಿಡ್ತೀರಾ?
ಸೊ ತಮ್ಮ ಹೆಸರೇನು?
ಆ ಈಶಣ ಅಂತ
ತಮ್ಮ ಹೆಸರು ಎಲ್ಲಿ? ತಾವು ಎಲ್ಲಿಯವರು?
ತುರುವೇಕೆರೆ ತಾಲೂಕರೇ ನಾವು.
ಏನ್ ಫಾರ್ಮ್ ಹೆಸರು ನಿಮ್ದು?
ಮಸಾಲಾ ಜರವಣ್ಣರು, ತುರುವೇಕೆರೆ.
ತುರುವೇಕೆರೆ ಸರ್.
ಸರ್ ಹಳ್ಳಿಕಾರ್ ತಳಿ, ಹಳ್ಳಿಕಾರು ತುರುವೇಕೆರೆ ತಾಲೂಕು ಮಸಾಲೆ ಜಯರಾಮಣ್ಣರವು. ಎರಡಲ್ಲೂ ಈಗ ಎರಡಲ್ಲಿ ಬಿದ್ದಿದೆ. ಏಕಲ್ಲವೇ ಅದು ಇಪ್ಪತ್ತಾರು ಲಕ್ಷ, ಇದು ಹತ್ತು ಲಕ್ಷ.
ಈಗ ಇದನ್ನ ಈಗ ಇದು ಎತ್ತಿದು, ಇದನ್ನ ಸಾಕು ಏನ್ ಯಾಕೆ ಸಾಕ್ತಾರೆ ಇದನ್ನ?
ಸರ್ ಹಳ್ಳಿಕಾರು ಉಳಿಸ್ಬೇಕು, ಬೆಳೆಸ್ಬೇಕು, ಮತ್ತು ಹಳ್ಳಿಕಾರ ಕ್ರೇಜು. ಈಗ ನೀವು ಕಾರ್ ತಂದು ನೋಡಲು ಇಷ್ಟು ಜನ ತುಂಬ್ಕೊಂಡಿದ್ದೀರಿ, ಇಷ್ಟು ಜನ ನೋಡೋಕೆ ಖುಷಿ ಅಲ್ವಾ? ಅದಕ್ಕೋಸ್ಕರ ಕ್ರೇಜು ಸೋಗೆ.
ಅಂದ್ರೆ ಕ್ರೇಜು. ಹಾ, ಅಂದ್ರೆ ಇದು ಬರೀ ಇದು ತೋರ್ಸೋದಕ್ಕಷ್ಟೇ ಸೇ.
ಹಾಂ, ಸೇಲಿಲ್ಲ, ಸುಮ್ಮ ತೋರ್ಸೋದಕ್ಕೆ.
ಈಗ ಇದು ಎರಡು ಮರಿ ಎಷ್ಟು ವರ್ಷದಿದಾವೆ?
ಸರ್ ಇದು ಎರಡೂವರೆ ವರ್ಷದ್ದು, ಅದು ಎರಡು ವರ್ಷದ್ದು.
ಬೆಲೆ ಎಷ್ಟಾಗುತ್ತೆ ಇದಕ್ಕೆ ಎರಡಕ್ಕೂ?
ಹತ್ತು ಲಕ್ಷ. ಹಾಂ, ಬೇಬಿ ಜಾತ್ರೆ ಚಿನ್ನ ಹೊಡೆದೈತೆ. ಬೇಬಿ ಜಾತ್ರೆ ಚಿನ್ನ ಫ್ರೆಶ್ ಪೇಜ್ ಹೊಡೆದೈತೆ. ಬೇಬಿ ಜಾತ್ರೆ ಮೈಸೂರು ಹತ್ರ.
ಹೌದಾ? ಹಾ ಹಾ ಹಾ. ತಳಿ ಅಂದ್ರೆ ಇದ್ರದ್ದು ಬ್ರೀಡ್ ಎಲ್ಲಿಂದ ಆಗುತ್ತೆ ಇದು?
ಆ ಬ್ರೀಡ್ ನೋಡಿ, ಅದೇ ಓರಿ ಆ ಥರ ಬ್ರೀಡಲ್ಲೇ ಆಗುತ್ತೆ. ಹಳ್ಳಿ ಅಲ್ಲಿ ಬ್ರೀಡ್ ಇದೆ ನೋಡಿ ಹಿಂದೆ, ಯಾಕಲ್ಲ ಆ ಥರ ಓರಿ ಬ್ರೀಡ್ ಆಗಿದೆ. ಇದು ಬೀಜ ಹೊಡೆದಿದೆ ಕಸಿ.
ಇದ್ರ ಏನ್ ಇದಕ್ಕೆ ಊಟ ವ್ಯವಸ್ಥೆ ಹೇಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಇದ್ರ ಜೀವ?
ಸರ್ ಬೆಳಿಗ್ಗೆ ಹಾಲು ಹಾಲು ಬೆಣ್ಣೆ ಹಾಕ್ತೀವಿ ಸರ್.
ಒಂದು ದಿವ್ಸಕ್ಕೆ ಎಷ್ಟು ಕೆಜಿ ತಿನ್ನುತ್ತೆ?
ಸರ್ ಅದು ಬಾಡಿ ಮೇಲೆ ಡಿಪೆಂಡು, ಒಂದು ನಾಲ್ಕು ಕೆ ಜಿ, ಒಂದೊಂದು ಎತ್ತಿಗೆ ನಾಲ್ಕು ಕೆ ಜಿ.
ಫ್ಯಾಷನ್ಗೋಸ್ಕರ ಸಾಕಿದ್ರೆ ಇದನ್ನ ಮಾರ್ಲಿಕ್ಕೆ ತಂದಿಲ್ಲ.
ಸರ್ ಮಾರಿಕೆಲ್ಲ ಒಂದು ಖುಷಿಗೋಸ್ಕರ ಸಾಕಿ ಸರ್ ನಮ್ಮ ಸಾಹೇಬರು, ಒಂದು ಖುಷಿಗೋಸ್ಕರ ಸಾಕಿದ್ದಾರೆ. ಇನ್ನು ಊರಲ್ಲಿ ನಾಟಿ ದನ ಹಸು ಎಲ್ಲ ಇದೆ. ಇವು ಮೂರು ಹಾಕೊಂಬಂದಿದೆ. ಮೊನ್ನೆ ಒಂದು ಜೊತೆ ಇತ್ತು, ಕೊಟ್ಟಿದ್ವಿ.
ಎಷ್ಟಿದೆ ಒಟ್ಟು ಅವ್ರದ್ದು?
ಒಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ದನ ಇದೆ. ಹಳ್ಳಿಕಾರು ಮತ್ತು ಅದು ಏಕಲವ್ಯ.
ಸರ್ ಏನು ಬಾ ಹಳ್ಳಿ ಕಾರ್ ಬಗ್ಗೆ ತುಂಬಾ ಮಾತಾ ಹೇಳ್ತಾ ಇದ್ರ ವಿಷಯಗಳನ್ನ. ಏನ್ ಸ್ವಾಮಿ
ಹಳ್ಳಿ ಕಾಲ ಕಾರಲ್ಲಿ ಗಂದೊಟ್ಟು ಅಂತ ಬರುತ್ತೆ.
ಒಂದ್ ನಿಮಿಷ, ತಮ್ಮ ಹೆಸರು?
ಶಶಿಕುಮಾರ್, ಜೋಡಿ ಚಿಕ್ಕನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್.
ಹಾ, ಕೃಷಿ ಮೇಳಕ್ ಬಂದಿದ್ದೀರಾ?
ಬಂದಿದ್ದೀವಿ, ಕೃಷಿ ಮೇಳಕ್ಕೆ ಬಂದಿದ್ದೀವಿ.
ಕೃಷಿ ಮೇಳಕ್ ಬಂದಿದ್ದೀರಾ? ಹಾ, ಏನ್ ವಿಶೇಷ ನೀವು ಹಳ್ಳಿಕಾರ್ ಬಗ್ಗೆ ಹೇಳ್ತಾ ಇದ್ರ?
ಹಳ್ಳಿಕಾರ ಅಂದ್ರೆ ನಮಗೂ ಪ್ರೀತಿ, ಅದು ನಮ್ಮ ದೇಶದ ಕರ್ನಾಟಕದ ತಳಿ ಅಂತೇಳಿ ನಮಗೂ ಪ್ರೀತಿ ಇದೆ ಅದ್ರ ಬಗ್ಗೆ. ನಾವು ಹಳ್ಳಿಕಾರ್ ಹೋರಿ ಕಟ್ಟಿದೀವಿ, ಮತ್ತಿರ್ಗ ಬೇರೆ ಬೇರೆ ನಾಟಿ ಹೋರಿಗಳು ಕಟ್ಟಿದೀವಿ, ಅಮೃತ್ ಮಾಲ್ ಕಟ್ಟಿದೀವಿ, ಅಮೃತ್ ಮಾಲ್ ಕಟ್ಟಿದೀವಿ. ಇದರಲ್ಲಿ ಹಳ್ಳಿಕಾರಲ್ಲಿ ಹುಟ್ಟು ಕಸಿ ದನ ತಾಂಡ್ರೆ ನೀನು ಯಾವುದೇ ಬೇಸಾಯಕ್ಕೆ ಒಂದು ಚೂರು ಜಗ್ಗಲ್ಲ. ಒಂದು ನಾವು ಹೊಲದಲ್ಲಿ ಉಳುಮೆ ಉಳುಮೆ ಮಾಡ್ತೀವಲ್ಲ, ಉಳುಮೆಗೆ ಒಂದು ಚೂರು ಜಗ್ಗಲ್ಲ. ಬೇರೆ ದನಗಳಾದ್ರೆ ನೀನು ಬಾರಿ ಕೋಲ್ ತಾಂಡು ಕಟ್ಟಿಗೆ ತಾಂಡೆಲ್ಲ ಹೊಡಿಬೇಕಾಗುತ್ತೆ. ಇವು ಸುಮ್ಮನೆ ಸೊನ್ನೆ ಸೂಕ್ಷ್ಮ ಮೇಲೆ ಎಳಿತವೆ.
ಇದರಲ್ಲಿ ಕೃಷಿ ಮಾಡಿಸ್ತೀರಾ ನೀವು?
ಹಾ, ಮಾಡಿಸ್ತೀವಿ.
ಅಂದ್ರೆ ರಂಟೆ ಹೊಡೆದು ಕುಂಟೆ ಹೊಡೆಯುವುದು?
ಹೊಲ, ಹಾ, ಹೊಲ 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 ಉಳುಮೆ, ಹೊಲ ಹೊಲ ಉಳುಮೆ ಪ್ರತಿ ಒಂದು ಮಡಿಕೆ, ಕುಂಟೆ, ಪ್ರತಿ ಒಂದು ಕೂರ್ಗೆ, ಪ್ರತಿ ಒಂದು ಬೇಸಾಯನು ಮಾಡ್ತೀವಿ ಇದರಲ್ಲಿ.
ಹಾ, ಅದು ಹಾ ಬಟ್ ನೀವ್ ಹೇಳಿದ್ರೆ ಈಗ ಏಕಲವ್ಯ ಅದು ಬರೀ ಅವ್ರ ಫ್ಯಾಷನ್ಗೆ ಸಾಕಿದಾರೆ, ಹವ್ಯಾಸಕ್ಕೆ ಅಂತ ಹೇಳಿದ್ರು.
ಹವ್ಯಾಸಕ್ಕಂತಲ್ಲ, ತಳಿ ತಳಿ ಉತ್ಪಾದನೆ ಆಗ್ಬೇಕಂತೇಳಿ ಅವ್ರು ಸಾಕಿದ್ದಾರೆ ತಳಿ. ಈಗ ಅಭಿವೃದ್ಧಿ ಏನಾಗಿದೆ, ಹಳ್ಳಿಕಾರು ನಮ್ಮ ದೇಶದ ತಳಿ ಅಲ್ಲಲ್ಲೇ ಅಳಸೋಗ್ತಿದೆ.
ಅಭಿವೃದ್ಧಿ ಆಗಬೇಕು, ಕುಂಠಿತ ಆಗ್ತೈತೆ, ಕುಂಠಿತ
ಅದನ್ನ ಉತ್ಪಾದನೆ ಮಾಡ್ಲಿ ಮಾಡ್ಲಿಕ್ಕೋಸ್ಕರ ಹೆಚ್ಕೊಂಡ್ಲಿ ಅಂತ ಇವ್ರು ಸಾಕಿದ್ದಾರೆ ಹಳ್ಳಿಕಾರು.
ಹೆಚ್ಚಿಗೆ ಆಗಲಿ ಅಂತೇಳಿ
ಒಂದು ಕೊನೆಯದಾಗಿ ಹಳ್ಳಿಕಾರಿಂದ ಆ ತಳಿನ ಬೆಳೆಸಬೇಕು, ಉಳಿಸ್ಬೇಕು, ಅದರಿಂದ ಲಾಭ ಏನು?
ಇದೆ ಸರ್, ಮಸ್ತ್ ಲಾಭ ಇದೆ.
ಮಸ್ತ್ ಲಾಭ ಇದೆ ಸರ್ ಇದರಲ್ಲಿ. ಹಳ್ಳಿಕಾರಲ್ಲಿ ಗೋ ಹಸುಗಳು ಸಿಗ್ತವೆ. ಈಗ ಹಳ್ಳಿಕಾರ್ ಕ್ರಾಸಿಂಗ್ ಮಾಡಿದ್ರೆ ಬರೀ ಓರಿನೇ ಹುಡ್ತವೆ ಅಂತೇಳಿ ಯಾರಿಗೂ ಖಾತ್ರಿ ಇಲ್ಲ. ಹಸುನೂ ಹುಟ್ಟುತ್ತೆ. ಹಸುವಲ್ಲಿ ಹಸುನಲ್ಲಿ ಮತ್ತೆ ನಾವು ಗೋಮಂತ್ರ ಮಾಡಿ ಗೋಮೂತ್ರ ಮಾಡಿ ಹೊಲಕ್ಕೆಲ್ಲ ಈಗೆಲ್ಲ
ಗೋಮೂತ್ರ.
ಜೀವಾಮೃತ.
ಜೀವಾಮೃತ ಮಾಡಕ್ ನಿಂತಿದ್ದಾರೆ ರೈತರೆಲ್ಲ. ಜೀವಾಮೃತನೇ ಒಂದು ಪ್ರತಿ ಒಂದು ಬೆಳೆಗೆ ಸ್ಪ್ರೇಗಾಗಿರ್ಬೋದು, ಟ್ರಂಚಿಂಗ್ ಆಗಿರ್ಬೋದು, ಎಲ್ಲ ಪ್ರತಿ ಒಂದೂ ಹಳ್ಳಿಕಾರಿಂದನೇ ಉತ್ಪಾದನೆ ಮಾಡ್ಕೊಳಕ್ಕೆ ಫಾಲೋ ಆಗ್ತಿದ್ದಾರೆ ರೈತರು. ಹಾಗಾಗಿ ಹಳ್ಳಿಕಾರ್ ಉಳಿಬೇಕು, ಬೆಳಿಬೇಕು. ಹಳ್ಳಿಕಾರ್ಗೆ ಜೈ.
ಈ
Sir thank you.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ
ತಳಿನ ನಾವು ಸೀಮೆ ಸೀಮೆದನ ಗಳೆ ಹೊಡ್ಲಿಕ್ಕೆ, ಬಿತ್ತಲಿಕ್ಕೆ, ಕೂರಿಗೆ ಹೂಡ್ಲಿಕ್ಕೆ ಒಳ್ಳೆ ತಳಿ ಇದು.
ಫೋನ್ ನಂಬರ್.
ನಮ್ಮಲ್ಲಿ ಸೀಮೆದನ ಅಂತೀವಿ ನಾವು, ನಮ್ಮ ಉತ್ತರ ಕರ್ನಾಟಕದ ಹತ್ತ- ಹತ್ರ ಚೆನ್ನಾಗಿರೋ ಎತ್ತು. ಬೆ- ಬೆಳಿಲಿಕ್ಕೆ, ಇದು ಬಿತ್ತಲಿಕ್ಕೆ, ಗಳೆ ಹೊಡ್ಲಿಕ್ಕೆ, ಆ ಎಲ್ಲ ಎಡೆ ಕುಂಟೆ ಹೊಡ್ಲಿಕ್ಕೆ ಒಳ್ಳೆ ತಳಿ, ಒಳ್ಳೆ ತಳಿ.
ಪ್ರತಿಯೊಂದು ಬೇಸಾಯ ಉಳುಮೆಗೋಸ್ಕರ ಹಳ್ಳಿಕಾರ್ ಸಾಕ್ಬೇಕು.
ತಮ್ಮ ಹೆಸರು?
ನನ್ನ ಹೆಸರು ಇಸ್ಮಾಯಿಲ್ ಅಂತಂದು.
ಯಾವ ಊರು?
ನಮ್ದು ಗದಗ ಹತ್ರ ಗಜೇಂದ್ರಗಡ.
ನಿನ್ನೆಯಿಂದ ಸುಮಾರು ಜನ ಇಲ್ಲಿ ಬಂದೂಕ್ ತಿಡು ತಗೊಂಡ್ ತಿರುಗ್ತಾ ಇದಾರೆ ಕೃಷಿ ಮೇಳದಲ್ಲಿ. ಏನ್ ಸ್ವಾಮಿ, ಕೃಷಿ ಮೇಳದಲ್ಲಿ ಬಂದೂಕೆಲ್ಲ ತಗೊಂಡ್ ತಿರುಗ್ತೀರಾ? ನಮಗೆ ನಿನ್ನೆಯಿಂದ ಭಯ ಆಗ್ಬಿಟ್ಟಿದೆ ಇಲ್ಲಿ ತಿರುಗುದಕ್ಕೆ.
ಸ್ವಾಮಿ, ಇದು ಇದು ಬಂದೂಕಲ್ಲ,
ನಿಮ್ ಬಂದೂಕ ನೋಡಿದ ಕೂಡ್ಲೇನೆ. ಏನು ಇದು?
ಬಂದೂಕಲ್ಲ, ಇದು ಮಂಗಗಳ ಓಡಿಸ್ಲಿಕ್ಕೆ. ತೋಟದಲ್ಲಿ ಮಂಗಗಳು ಬರ್ತಾವಲ್ಲ, ಅದನ್ನ ಬೆದರಿಸಿ ಓಡಿಸ್ಲಿಕ್ಕೆ ಆ ಮಾಡಿರೋದು ತಗೋತಾರದು ಅಷ್ಟೇ. ನಾವು ನಿಮ್ಮಿಂದಾಗಿದ್ದೀಗ
ನಾವು ಇಲ್ಲಿ ನಿನ್ನೆಯಿಂದ ಏನಪ್ಪಾ ಕೃಷಿ ಮೇಳದಲ್ಲಿ ಬಂದೂಕ ಮಾರ್ತಾರ ನಾವು ಭಯ ಪಟ್ಕೊಂಡಿದ್ದೇವೆ.
ಇಲ್ಲಿ ನೋಡಿ, ಈಗ ಪಟಾಕಿ ಹಾಕೋದು ಒಳಕ್ಕೆ
ಎದ್ರೊಳಗೆ ಇದ್ರೊಳಗೆ
ಇದು ಬಿಚ್ಬಿಟ್ಟು ಆಟ ಬೊಂಬ್ ಪಟಾಕಿ ಬರೋದು ದಪ್ಪ ಬರುತ್ತಲ್ಲ, ಅದು ಹಾಕ್ಬಿಟ್ಟು ಇಲ್ಲಿ ಓಲಿದೆ ಈ ಬತ್ತಿ ಹಾಕ್ಬಿಟ್ಟು ಫಿಲ್ಅಪ್ ಮಾಡೋದು, ಹಿಂಗೆ ಫಿಲ್ ಮಾಡೋದು.
ಹಾ ಹಾ
ಇದು
ಈಗ ಪಟಾಕಿ ಪೌಡರ್ ಹಾಕುದ ಇದ್ರಲ್ಲಿ?
ಆಟ ಬಂಬು.
ಅಟಮ್ ಬಾಂಬು.
ಹಾ, ಅದ್ ಹಾಕ್ಬಿಟ್ಟು
ಹಾ,
ಮುಚ್ಚಳ ಹಾಕ್ಬಿಡ್ತೀರ ಕಸ್ಬಕಲ್ಲಿ.
ಫುಲ್ ಕ್ಲೋಸ್ ಮಾಡೋದು.
ಅಲ್ಲ ಸ್ವಾಮಿ, ಅಟಮ್ ಬಾಂಬ್ ರೌಂಡ್ ಆಗಿರುತ್ತೆ, ಅದ್ರಲ್ಲಿ ಅದಕ್ಕೂ ಮೊನೆ ಇರುತ್ತಲ್ಲ.
ಅಲ್ಲಿ ಬತ್ತಿಲ್ ಬರ್ತದ.
ಹಾ, ಇಲ್ಲಿ ಹಾಕುದು.
ಇಲ್ಲಿ ಬರುತ್ತೆ ಬತ್ತಿ ಅದು.
ಹಾ
ಈಗ ಗು- ಗುರಿ ಹೆಂಗ್ ಗೊತ್ತ ಹಿಡಿಯೋದು, ಹಂಗೆ ನಿಂತ್ಕೊಂಡು ತೋರಿಸ್ತೀನಿ.
ಹಾ, ನಿಂತ್ಕೊಳ್ಳಿ, ಹಿಡ್ಕೊಳ್ಳಿ, ಹಿಂದೋಗು.
ಹಿಂಗ್ ಹಿಂಗೆ ಹಿಡಿದ್ಬಿಟ್ಟು ಹಿಂಗ್ ಹಿಡಿದ್ಬಿಟ್ಟು ಪಟಾಕಿ ಬೆಂಕಿ ಹಚ್ಚೋದು.
ಪೂರ್ತಿ ತಗೋ ನಂದವ್ರದ್ದು. ಹಾ, ಅಲ್ಲ ಈಗ ಗುರಿ.
ಹಿಂಗ್ ಇಟ್ರಿ ಹಿಂಗ್ ಬೆಂಕಿ ಹಚ್ಚೋದು, ನೀವು ಫೋಟೋ
ಹಾ, ಅಲ್ಲಿ ಈಗ ನಾನ್ ಕೇಳೋದು, ಹಾಗೆ ಸುಮ್ನೆ ಅಂಟಿಸಿದ್ರು ಆಗತ್ತಲ್ಲ, ಇದನ್ ತಗೋಬೇಕನ್ನೋದೇನಿದೆ?
ಹಾ ಹೆಂಗೆ ಅದು ಹೋಗಲ್ಲ, ಅದು ಹಿಂಗ್ ಹಿಡಿದ್ರೆ ಮಾತ್ರ ಭಯ ಕೊಡೋಗುತ್ತೆ, ಸೌಂಡ್ ಬರುತ್ತಲ್ಲ.
ಇದು ಇಲ್ಲಿಂತ್ರ ಹಾರುತ್ತೆ ಡಮ್ ಅಂತ ಹೇಳಿ.
ಹಾ, ಡ್ಯಾಮ್ ಹೋಗುತ್ತೆ.
ಸೊ ಪಟಾಕಿ ಹಾರುತ್ತೆ, ಬ ಗುಂಡೇನ್ ಹಾರೋದಿಲ್ಲ ಇದರಿಂದ.
ಗುಂಡ್ ಬರೋದೇ ಇಲ್ವಲ್ಲ, ಗುಂಡ್ ಹಾಕೋದೇ ಇಲ್ವಲ್ಲ.
ಗುಂಡಿಲ್ವಾ? ಸೊ ಇದಕ್ಕೆ ಏ ಅದೇ ನಮ್ಮ ಬಂದೂಕಲ್ಲಿ ಹಾಕು ಗುಂಡು ಇಲ್ವಾ?
ಯಾವ ಗುಂಡು ಅಂತ ಅನ್ಕೊಂಡಿದ್ರಿ? ಹಾ, ಆ ಗುಂಡಿನ ಹಾಕಲ್ಲ ಇಲ್ಲಿ. ಸೈಕಲ್
ಅಲ್ಲ, ನೀವೆಲ್ಲಾರು ಜನ ಹೆದರ್ತಾ ಇದಾರೆ, ಎಲ್ಲ ಬಂದೂಕ್ ಹಿಡ್ಕೊಂಡು ಎಲ್ಲ ತಿರುಗ್ತಾ ಇದಾರೆ ಇಲ್ಲ ಅಂತೇಳಿ. ಅದಕ್ಕೆ ಇದನ್ನ ಯಾವ ಊರಲ್ಲಿ ಉಪಯೋಗಿಸ್ತೀರಾ ನೀವು?
ಆ ರೀತಿ ನಾ ಹುಣಸೂರು
ಏನ್ ಉಪ ಏನಿದೆ ಹುಣಸೂರಲ್ಲಿ, ಏನ್ ಕಾಟ ಇದೆ
ತೋಟ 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 ಕೋತಿಗಳ ಕೋತಿ ಕೋತಿ ಸಿಕ್ಕಾಪಟ್ಟೆ ಕೋತಿ ಬರುತ್ತೆ. ಜೋಳ ಫಸ್ತೆಲ್ಲ ಮೇಯ್ತಾ ಇರ್ತದಲ್ಲ, ಅದ ಭಯ ಪಡಿಸ್ಲಿಕ್ಕೋಸ್ಕರ ಅಷ್ಟೇ ಇದು.
ಇದು? ಇದಕ್ಕೆ ಬೆಲೆ ಎಷ್ಟಾಗುತ್ತೆ ಇಲ್ಲಿ?
ಎರಡುವರೆ ಸಾವಿರ ತಗೋದವ್ರೆ, ಎರಡು ಸಾವಿರದ ಐನೂರು ರೂಪಾಯಿ.
ಎರಡು ಈ ಪ್ರತಿ ಕೃಷಿ ಮೇಳದಲ್ಲಿ ಇದು ಮಾರ್ತಾರ?
ಹೌದು, ಮಾರ್ತಾರೆ.
ಕೃಷಿ ಮೇಳದಲ್ಲಿ
ನಾವು ಮೂರನೇ ಬಾರಿ ಬಂದಿರೋದು, ಮೂರು ಬಾರಿ ನೋಡಿದೆ ನಾನು. ಈ ತಾತಿ ತಗೊಂಡೋಗ್ತೀನಿ, ನೋಡೋ ಯೂಸ್ ಆಗುತ್ತಾ ಅನ್ನೋದು ಈ ಸಲಿಗೆ.
ಈ ಸಲ ಏನ್ ಅಂತ ಅಲ್ಲ, ಈಗ ನೀವು ನಿಮ್ಮ ಹುಣಸೂರು ಭಾಗದಲ್ಲಿ ಕೋತಿ ಕಾಟ ಅಷ್ಟೊಂದಿದೆನಾ?
ಹಾ ಹೌದು, ಇದೆ ತೋಟ.
ಎಲ್ಲಿ ಅಂದ್ರೆ ತೋಟದಲ್ಲಿ ಏನ್ ಬಂದು ಏನ್ ಮಾಡ್ತಾವ ನಿಮ್ ಫಸಲ್ ನಾಶ ಅಂದ್ರೆ?
ಎಳ್ಳೀರ್ ಕಿಳೆ ಎಳ್ಳೀರ್ ಇದೆಯಲ್ಲ, ಅದು ಫುಲ್ ತಿಂದಾಕ್ಬಿಡುತ್ತೆ. ತೆಂಗಿನ ತೋಟ, ಆಮೇಲೆ ಮುಸ್ಕಿನ ಜೋಳ ಬೆಳಿತೀವಿ, ಏನು ಬಿಡಲ್ಲ. ಆಮೇಲೆ ಹಂದಿಗಳ ಕಾಟ ಜಾಸ್ತಿ ಇರ್ತದೆ. ಭಯ ಪಡಿಸ್ಲಿಕ್ಕೆ ಸೂಕ್ತವಾದ ಸಲ ಸೌಂಡ್ ಕೊಟ್ಟರೆ ಭಯ
ಕರೆಕ್ಟ್. ಈಗ ಒಂದ್ಸರಿ ನೀವು ಹೊಡಿತೀರಾ, ಸೌಂಡ್ ಆಗುತ್ತೆ, ಮತ್ತೆ ವಾಪಸ್ ಬರೋದಿಲ್ವಾ?
ಬರಕಿಲ್ಲ ಅವು. ಒಂದ್ ವಾರ ವೇಟ್ ಮಾಡ್ತವೆ, ಭಯ ಇರುತ್ತೆ ಅವಕ್ಕೆ, ಭಯ ಇರುತ್ತೆ.
ಹಾ,
ಒಂದ್ ವಾರ ಅದು ಮರ್ತಗಳ ಮತ್ ಬರಲ್ಲ.
ಎದ್ರ ಎದ್ರ ಎದ್ರಿಕೆ ಅವು ಬರ್ತವೆ, ಎದ್ರಂತೂ ಹೋಯ್ತವೆ.
ಆದ್ರೂ ಭಯ, ಒಂದ್ ಭಯ ಹೊಡ್ಸಿದ್ರ ಬರಕಿಲ್ಲ.
ಭಯ ಗನ್ನು ಹೊಡಿತಾರೆ ಅಂತ.
ಬಂದೂಕು ಅಂದ್ರೆ ಈ ಬಂದೂಕ್ ನೋಡಿದ್ ಭಯನ ಅದಕ್ಕೆ?
ಬಂದೂಕು ಅನ್ನೋದು ಮನುಷ್ಯರು ಎಲ್ಲಾ ಎಲ್ಲಾ ಪ್ರಾಣಿನೂ ಎದುರ್ತದಲ್ಲ, ಹಂಗ ಅದೊಂದ್ ಪ್ರಾಣಿ ಎದುರ್ತದ ಅಷ್ಟೇ.
ಹಾ,
ಎಲ್ಲಾ ಪ್ರಾಣಿನೂ ಎದುರ್ತದಲ್ಲ ಬಂದೂಕ್ ಕಂಡ್ರೆ, ಅದು ಒಂದ್ ಎದುರ್ಬಹುದು ಇದು ಇದರಿಂದ ಇದು ನೋಡಿದ್ರೆ
ಇದು ನೋಡಿದ್ರೆ. ಸೊ ಬಂದೂಕಿನ ವಿಶೇಷ ಇದು.
ಇದು
ಅಲ್ಲ, ನಿಮ್ಮಲ್ಲಿ ಹಂದಿಯಿಂದ ಮತ್ತೆ ಇದರಿಂದ ಸಾರಿ ಕೋತಿಯಿಂದ ಹಂದಿ ಏನ್ ದಾಳಿ ಮಾಡ್ತವೆ?
ಹ್ಮ್ ಕೋತಿ ಭತ್ತ ತಿಂದಾಗ್ತದೆ, ಜೋಳ ತಿಂದಾಗ್ತದೆ, ಎಲ್ಲ ತಿಂದಾಗ್ತವೆ.
ಹೌದು, ಭತ್ತ ತಿಂತವೆ, ಜೋಳ, ರಾಗಿ, ಅಲಸಂದೆ ಅದನ್ನೂ ತಿಂತವೆ.
ಈಗ ಅದ್ ಯಾವಾಗ ಬಂದ್ರೆ ಈಗ ಸಮ್ಮರ್, ಈಗ ನೆಕ್ಸ್ಟ್ ಸಮ್ಮರ್ ಸ್ಟಾರ್ಟ್ ಆಗುತ್ತಲ್ಲ, ಈಗ ಅದಕ್ಕೆ ಮೇವು ಸಿ ಎಲ್ಲೂ ಸಿಗಲ್ಲ. ನಮ್ಮಲ್ಲಿ ಯಾವ ಮೇವು ಇರುತ್ತೆ ಹುಡುಗ ಬಂದೇ ಬರುತ್ತೆ, ಅದ್ ತಿನ್ಲೇಬೇಕದು. ಅದು ಭಯಕ್ಕೋಸ್ಕರ ಅದು ತೋರಿಸಿ ನಾವು ಎದುರಿಸ್ಬೇಕು. ರೈತ ತನ್ನ ರಕ್ಷಣೆ ಮತ್ತೆ ಬೆಳೆ ರಕ್ಷಣೆಗೋಸ್ಕರ ಮಾಡ್ಕಂದ್ರೆ ಕೆಲಸ ಅಷ್ಟೇ ಇದು.
ಅದರರ್ಥ ಈ ಬಂದೂಕ್ ಇಟ್ಕೊಂಡು ಯಾರೋ ಗುಂಡು ಹಾರಿಸೋದಿಲ್ಲ, ಬರೀ ಪಟಾಕಿ ಹಾರಿಸ್ತಾರೆ.
ಪಟಾಕಿ ಹರ್ಸಕ್ಕೆ ಅಷ್ಟೇ, ಪಟಾಕಿ ಗುಂಡು.
ಪಟಾಕಿ ಗುಂಡು. ಸೊ ನೋಡಿ, ಪಟಾಕಿ ಗುಂಡಿನ ಬಗ್ಗೆ ನೋಡಿದ್ರಲ್ಲ ಪಟಾಕಿ ಅಂತ ಹೇಳಿ. ಹೀಗಾಗಿ ಎಲ್ಲಾರು ಬಂದೂಕ್ ಇಟ್ಕೊಂಡು ತಿರ್ಗೋರು ನೋಡಿ, ಯಾರು ಹೆದರ್ಬೇಡಿ, ಯಾಕಂದ್ರೆ ಇದು ಬರೀ ಪಟಾಕಿ. ತಮ್ಮ ಹೆಸರು ಸ್ವಾಮಿ?
ಜಗದೀಶ್ ಹುಣಸೂರು,
ತಾವೇನು ರೈತರ ಕೃಷಿಕರ ಹೇಗೆ?
ಕೃಷಿಕ ರೈತ.
ರೈತ.
ಇದು ತೋಟ ನೀರ್ ಬಿಡ್ತಾರೆ ಸರ್ ಇದಕ್ಕೆ, ಆ ದ್ರಾಕ್ಷಿ ತೋಟಗೆಲ್ಲ.
ಗೊತ್ತಾಯ್ತು, ಔಷಧಿ ಹೊಡೆಯೋದು ಬಿಡೋದು.
ಜಿಲ್ಲಾ ಮಟ್ಟದ ಅತ್ಯುತ್ತಮ ರೈತ ಹಾಗೂ ರೈತ ಮಹಿಳಾ ಪ್ರಶಸ್ತಿಗಳನ್ನು ಹಾಗೂ ಎರಡು.
ಏನ್ ಮಷೀನ್ ಇದು?
ಇದು ಔಷಧಿ ಸ್ಪ್ರೇ ಮಾಡೋದು. ಅಡಿಕೆ ತೋಟ ಇರ್ಬೋದು, ದ್ರಾಕ್ಷಿ ತೋಟ ಇರ್ಬೋದು, ಆಮೇಲೆ ದಾಳಿಂಬೆ ತೋಟ, ಕೆಲವು ಇಂಟರ್ ಕಲ್ಟಿವೇಶನ್ ಮಾಡ್ತಕ್ಕಂಥ ಮಿಷಿನ್ ಈ ಟ್ರ್ಯಾಕ್ಟರ್ಗೆ ಫಿಟ್ ಮಾಡಿ.
ಹಾ ಹಾ ಹಾ
ಇವತ್ತೇನಾಗಿದೆ, ಲೇಬರ್ ಸಿಗ್ತಾ ಇಲ್ಲ, ಔಷಧಿ ಸ್ಪ್ರೇ ಮಾಡೋಕೆ ಲೇಬರ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಟ್ರಾಕ್ಟರ್ ಪಿರಿಯಡ್ ಔಷಧಿ ಸ್ಪ್ರೇ ಮಾಡೋ ಬರ್ತಿದೆ. ಇದು ಬಂದ್ಬಿಟ್ಟು ನಮ್ಮ ಟಫೆ ಕಂಪ್ನಿಯಿಂದ ನಾವು ಇದು ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಅರವ ಇಪ್ಪತ್ತೆಂಟು H P tractor,
ಯಾವ್ದು ಇದು? ಎಷ್ಟು ಇದಕ್ಕೆ rate?
six zero two eight ಇದೆ. ಆರೂವರೆ ಲಕ್ಷ ರೂಪಾಯಿ ರೇಟ್ ಆಗ್ತದೆ.
ಹಾ, ಆರೂವರೆ ಲಕ್ಷ.
ಆರೂವರೆ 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 ಲಕ್ಷ.
ಆ ಮಷೀನ್ ಸೇರ್ಸಿ
ಮಿಷಿನ್ ಸೇರಿದ್ರೆ ಏಳುವರೆ ಲಕ್ಷ ಆಗ್ತದೆ, ಏಳುವರೆ ಲಕ್ಷ ಆಗ್ತದೆ.
ಏಳುವರೆ ಲಕ್ಷ. ಸರ್, ಇದು ದ್ರಾಕ್ಷಿ ತೋಟಕ್ಕೆ ಉಪಯೋಗನಾ ಅಥವಾ
ದ್ರಾಕ್ಷಿ ತೋಟ, ದಾಳಿಂಬೆ ತೋಟ, ಅಡಿಕೆ ತೋಟ ಎಲ್ಲ ಮಾಡ್ಬೋದು. ನೀವು ಇವತ್ತು ಇದು ಮಾಡ್ತಾರಲ್ಲ ಡ್ರ್ಯಾಗನ್ ಫ್ರೂಟ್, ಅಲ್ಲೂ ಸಹ ಯೂಸ್ ಆಗ್ತದೆ.
ಅಂದ್ರೆ ಇದು ಔಷಧಿ ಹೊಡಿಲಿಕ್ಕೆ?
ಔಷಧಿ ಹೊಡೆಯೋದು,
ಹಾ ಹಾ, ಬೇರೆ ನೀರು ಹೊಡಿಲಿಕ್ಕಲ್ಲ,
ನೀರು ಹೊಡೆಯೋದಕ್ಕೆಲ್ಲ, ಔಷಧಿ ಹೊಡೆಯೋದಕ್ಕೆ.
ಔಷಧಿ ಹೊಡಿಯೋದಕ್ಕೆ.
ನೀರು ಹೊಡ್ಕೋಬೋದು, ಬಟ್ ಅಷ್ಟು ಇದು ಬರೋದಿಲ್ಲ. ಔಷಧಿ ಹೊಡೆಯೋಕೆ ಚೆನ್ನಾಗಿರ್ತದೆ.
ಎಷ್ಟು ಲೀಟರ್ ಟ್ಯಾಂಕ್ ಇದೆ ಅದರಲ್ಲಿ?
ಇನ್ನೂರು litre, two hundred litre.
Two hundred litre. So ಏಳುವರೆ ಲಕ್ಷ. ಸರ್ಕಾರದ ಏನ್ ಸಬ್ಸಿಡಿ ಇದೆನಾ
ಸರ್ಕಾರದಲ್ಲಿ ಸಬ್ಸಿಡಿ ಕೊಡ್ತದೆ. ತೋಟಗಾರಿಕೆಯಲ್ಲಿ ಎಪ್ಪತ್ತೈದು ಸಾವಿರ ಕೊಡ್ತಾರೆ ಟ್ರ್ಯಾಕ್ಟ್ರಿಗೆ.
ಟ್ರ್ಯಾಕ್ಟರ್ಗೆ?
ಟ್ರ್ಯಾಕ್ಟ್ರಿ ಸೋಮಶೇಖರ್ ಅಂತ ನಮ್ಮದು ಚಿತ್ರದುರ್ಗ.
ಯಾವೂರು? ಏನ್ ಯಾವ ತರ ಟ್ರಾಲಿ ಇದು? ಯಾವ್ದು ಇದು? ಖಾಲಿ ಇದೆ ಇಲ್ಲಿ ನೋಡಿದ್ರೆ.
ಸರ್, ಇದು ರೈತರ ಹತ್ರ ಆಲ್ರೆಡಿ ಎಕ್ಸಿಸ್ಟಿಂಗ್ ಏನು ಬ್ರಷ್ ಕಟರ್ ಇರುತ್ತಲ್ಲ, ಅದಕ್ಕೆ ಈ ತರ ಫ್ರೇಮು ನಿಮಗೆ ವೆಯ್ಟು ವೈಬ್ರೇಷನ್ ಅವಾಯ್ಡ್ ಆಗೋಸ್ಕರ ಪುಷ್ ಮಾಡ್ಕೊಂಡು ಹೋಗೋ ಥರ ಇದು ಟ್ರಾಲಿ.
ಇದು ಟ್ರಾಲಿ.
ನಿಮಗೆ ಹ್ಯಾಂಡ್ಲಿಂಗ್ ಈಸಿ ಆಗುತ್ತೆ
ಇದನ್ನ ಆ ಅಂದ್ರೆ ಈಗ ನಾವು ಭುಜಕ್ ಹಾಕೊಂಡ ಕೈ ಎಲ್ಲ ನೋವಾಗುತ್ತೆ ವಿಪರೀತ.
ಇಲ್ಲಿ. ಹೌದು, ಅದೇ ಅದಕ್ಕೆ ನಿಮಗೆ ಹ್ಯಾಂಡ್ಲಿಂಗ್ ಈಸಿ ಆಗಲಿ ಅಂತ ಸ್ವಲ್ಪ ವಯಸ್ಸಾದವರು ಅಥವಾ ಲೇಡೀಸ್ ಕೂಡ ಯೂಸ್ ಮಾಡೋ ಥರ ಆ ಥರ.
ಹಾ, ಸೊ ಅಂದ್ರೆ ಇದು ಹುಲ್ ಕಟ್ ಮಾಡೋದಕ್ಕೆ, ಕಳೆ
ಹುಲ್ ಕಟ್ ಮಾಡೋದು, ಕಳೆ ಕಟ್ ಮಾಡೋದು. ಈಗ ಆಲ್ರೆಡಿ ಒಂದು ಎಪ್ಪತ್ತು ಪರ್ಸೆಂಟ್ ರೈತ ಹತ್ರ ಇರುತ್ತೆ ಇದು. ಇರೋ ಮಿಷಿನಿಗೆ ನಾವು ಈ ಥರದ್ದು ಫ್ರೇಮ್ ಮಾಡ್ತಾ ಇದೀವಿ.
ಸುಮಾರು ಜನರ ಹತ್ರ ಇರುತ್ತೆ ಇದು.
ಆಲ್ಮೋಸ್ಟ್ ಇದೆ ಇದೆ ಈಗ ಅವ್ರಿಗೆ ಏನಂದ್ರೆ ಮೇಜರ್ ಪ್ರಾಬ್ಲಮ್ ವೈಬ್ರೇಷನ್ ವೆಯ್ಟ್ ಇದೆಯಲ್ಲ, ಅದು ಅವಾಯ್ಡ್ ಆಗುತ್ತೆ.
ಸೊ ಏನು ಸರ್, ಎಲ್ಲಿ ಸ್ಟಾಲ್ ನಿಮ್ದು?
ನಮ್ದು ಇದೆ ಸರ್, ಚಿಕ್ಕಮಗಳೂರು ಜಿಲ್ಲೆ, Koppa taluk, stall number thirty six.
So ಒಟ್ಟಾರೆಯಾಗಿ ರೈತರು ತಗೊಳ್ತಾ ಇದ್ದಾರೆ.
ತಗೋತಾ ಇದ್ದಾರೆ ಸರ್, ಆಲ್ಮೋಸ್ಟ್ ಒಂದು ಸೆವೆಂಟಿ ಬುಕಿಂಗ್ಸ್ ಆಗಿದೆ.
ಏನ್ ತಮ್ಮ ಹೆಸರು?
ಅರವಿಂದ್ ಅಂತ.